ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಚಾನೆಲ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಇರಾನ್ ಅಕ್ಷರಶಃ ಸ್ಮಶಾನ ಆಗ್ತಾ ಇದೆ. ಅಮೆರಿಕ ಇನ್ನೇನು ದಾಳಿ ಮಾಡಬಹುದು ಅನ್ನೋ ಒಳಗೇನೆ ಇರಾನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. 2 ವಾರಗಳಿಂದ ಇರಾನ್ನಲ್ಲಿ ನಡೀತಿರುವ ಪ್ರತಿಭಟನೆ ವೇಳೆ 500 600 ಅಂತ ಹೇಳ್ತಾ ಇದ್ದ ಸಾವಿನ ಸಂಖ್ಯೆ ಸೀದಾ 12,000ಕ್ಕೆ ಹೋಗಿದೆ. ಇರಾನ್ ಇಂಟರ್ನ್ಯಾಷನಲ್ ಈ ಸ್ಫೋಟಕ ಮಾಹಿತಿಯನ್ನ ಬಯಲು ಮಾಡಿದೆ. ಇದನ್ನ ಮಾಡರ್ನ್ ಹಿಸ್ಟರಿಯಲ್ಲೇ ಇರಾನ್ನಲ್ಲಿ ನಡೆದ ಅತಿ ದೊಡ್ಡ ಭೀಕರ ಹತ್ಯಾಕಾಂಡ ಅಂತ ಪರಿಗಣಿಸಲಾಗ್ತಿದೆ. ಇರಾನ್ನ ಕ್ರೂರ ಸುಪ್ರೀಂ ಲೀಡರ್ ಆಯತುಲ್ಲಾ ಅಲಿ ಖಾಮನೈ ನೇರ ಆದೇಶದ ಮೇರೆಗೆ ಇರಾನ್ ಜನರ ಹತ್ಯೆ ನಡೆಸಲಾಗಿದೆ. ಇರಾನ್ನ ಸೇನಾಪಡೆ ರೆವಲ್ಯೂಷನರಿ ಗಾರ್ಡ್ ಕೋರ್, ಇದು ಪ್ಯಾರಲಲ್ ಮಿಲಿಟರಿ, ಇದು ಖಾಮಿನೈಗೆ ನಿಷ್ಠವಾಗಿರೋ ಪಡೆ ಇದು. ಅವರು ಹಾಗೆ ಇನ್ನೊಂದು ಪ್ಯಾರಾಮಿಲಿಟರಿ ಪಡೆ ಬಸೀಜ್ ಫೋರ್ಸಸ್ ಕಣಕ್ಕಿಳಿದು ಪ್ರತಿಭಟನಾಕಾರರ ಮಾರಣ ಹೋಮ ನಡೆಸಿದ್ದಾರೆ. ಅಲ್ಲದೆ ಈ ಹತ್ಯೆ ರ್ಯಾಂಡಮ್ ಆಗಿ ಆಗಿರೋದಲ್ಲ, ಪಕ್ಕಾ ಪೂರ್ವ ನಿಯೋಜಿತ. ಜನವರಿ 8 ಮತ್ತು 9ನೇ ತಾರೀಕಿಗೆ ಅತಿ ಹೆಚ್ಚು ಜನರನ್ನ ಟಾರ್ಗೆಟ್ ಮಾಡಿ ಮುಗಿಸಲಾಗಿದೆ. ಮೃತಪಟ್ಟವರಲ್ಲಿ ಹೆಚ್ಚಿನವರು 30 ವರ್ಷದ ಒಳಗಿನವರು ಅನ್ನೋದು, ಯುವ ಜನತೆ ಅನ್ನೋದು ಇನ್ನೊಂದು ದೊಡ್ಡ ಆಘಾತಕಾರಿ ವಿಚಾರ. ಇರಾನ್ನ ಖಾಮನೈಗಳ ಸರ್ಕಾರ ಮತ್ತು ಭದ್ರತಾ ಅಧಿಕಾರಿಗಳ ಮೂಲಗಳಿಂದಲೇ ಈ ಮಾಹಿತಿ ಹೊರಬಿದ್ದಿದೆ ಅಂತ ಹೇಳಿ ರಿಪೋರ್ಟ್ ಮಾಡಲಾಗಿದೆ. ಆದರೆ ಇರಾನ್ ಅಧಿಕಾರಿಗಳು ಮಾತ್ರ ಹೇಗೆ ನೋಡಿದ್ರು 2,000 ಜನ ಪ್ರಾಣ ಕಳ್ಕೊಂಡಿರ್ಬೋದು, ಅದರಲ್ಲಿ ನಮ್ಮ ಸೆಕ್ಯೂರಿಟಿ ಸಿಬ್ಬಂದಿ ಕೂಡ ಇದ್ದಾರೆ ಅಂತ ಹೇಳಿ ಕೈ ತೊಳ್ಕೊಳ್ಳೋ ಪ್ರಯತ್ನ ಪಡ್ತಾ ಇದೆ. 2,000 ಅಂತ ಹೇಳ್ತಿದ್ದಾರೆ. 100 200 ಅಂತಿದ್ದವರು 500 600ಕ್ಕೆ ಹೋಯ್ತು, ಈಗ 12,000ಕ್ಕೆ ಹೋಗಿದೆ. ಅಫಿಷಿಯಲ್ ಆಗಿ ಸರ್ಕಾರವೇ ಹೆಚ್ಚಂದ್ರೆ 2,000 ಅಂತ ಹೇಳೋ ಮಟ್ಟಿಗೆ ಪರಿಸ್ಥಿತಿ ಹೋಗಿದೆ ಇರಾನ್ನಲ್ಲಿ. ಎಲ್ಲೊಂದ್ ಕಡೆ ಇರಾನ್ನಾದ್ಯಂತ ಪ್ರತಿಭಟನೆ ಶುರುವಾದಾಗಿನಿಂದ ಇಂಟರ್ನೆಟ್ ಆಕ್ಸೆಸ್ ಅನ್ನ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಲಾಗಿದೆ. ಅಲ್ಲಿ ಏನಾಗ್ತಿದೆ ಅನ್ನೋ ಸತ್ಯ ಹೊರ ಜಗತ್ತಿಗೆ ಗೊತ್ತಾಗಬಾರದು ಅಂತ ಖಾಮನೇಗಳು ಇಂಟರ್ನೆಟ್ ಬಂದ್ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಜನರಿಗೆ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮವರು ಬದುಕಿದಾರ ಹೋಗಿದಾರ ಅನ್ನೋದು ಕೂಡ ಜನರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇರಾನ್ ಸರ್ಕಾರಕ್ಕೆ ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ದೊಡ್ಡ ತಲೆನೋವಾಗಿದೆ. ಮೊದಲು ರಷ್ಯಾ ಮತ್ತು ಚೀನಾದಿಂದ ಹೈಟೆಕ್ ಜಾಮರ್ಗಳನ್ನು ತರಿಸಿ ಸ್ಟಾರ್ಲಿಂಕ್ ಬ್ಲಾಕ್ ಮಾಡೋಕ್ಕೂ ಟ್ರೈ ಮಾಡಿದ್ರು, ಅದು ವರ್ಕೌಟ್ ಆಗಿಲ್ಲ. ಅದಕ್ಕೀಗ ಇರಾನ್ ಸೇನೆ ಮನೆ ಮನೆಗೆ ನುಗ್ಗಿ ದಾಳಿ ಮಾಡ್ತಿದೆ. ಯಾರ್ಯಾರ ಮನೆಯಲ್ಲಿ ಸ್ಟಾರ್ಲಿಂಕ್ ಎಕ್ವಿಪ್ಮೆಂಟ್ಗಳಿದಾವೋ ಅದನ್ನ ಸೀಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹೊರ ಪ್ರಪಂಚದೊಂದಿಗೆ ಸಂಪರ್ಕಿಸೋಕೆ ಜನರಿಗಿರೋ ಕೊನೆ ಕೊಂಡಿಯನ್ನ ಕೂಡ ಕಟ್ ಮಾಡ್ತಾ ಇದ್ದಾರೆ. ಈ ನಡುವೆ ಇರಾನ್ನಿಂದ ಗಡಿಪಾರುಗೊಂಡಿದ್ದ ಕ್ರೌನ್ ಪ್ರಿನ್ಸ್ ರೆಜಾ ಪಹ್ಲವಿ ಇದೀಗ ಮತ್ತೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೊರೆ ಹೋಗಿದ್ದಾರೆ. ಇರಾನ್ನಲ್ಲಿ ನಡೀತಿರೋ ಈ ಸಾಮೂಹಿಕ ಹತ್ಯೆಗಳನ್ನು ನೀವೇ ಆಕ್ಷನ್ ತಗೊಂಡು ತಡಿಬೇಕು, ಕೂಡಲೇ ಅಮೆರಿಕ ಹಸ್ತಕ್ಷೇಪ ಮಾಡಬೇಕು, ಸ್ವಲ್ಪ ತಡ ಮಾಡಿದ್ರೂ ಕೂಡ ಸಾವು ನೋವು ಹೆಚ್ಚಾಗುತ್ತೆ, ಕೂಡಲೇ ಇರಾನ್ ಸರ್ಕಾರವನ್ನ ಕೆಡವಿ ನಮಗಿರೋ ಎಲ್ಲ ಸಮಸ್ಯೆಗಳನ್ನ ಎಂಡ್ ಮಾಡಿ ಅಂತ ಪಹ್ಲವಿ ಟ್ರಂಪ್ಗೆ ಒತ್ತಾಯ ಮಾಡಿದ್ದಾರೆ. ಕೆಲವೊಂದು ಕಡೆ ಇರಾನ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಅಮೆರಿಕ ಮೇಲೆ ಗಂಭೀರ ಆರೋಪ ಮಾಡಿದೆ. ಇರಾನ್ನ ಹಲವು ಮನೆಗಳಲ್ಲಿ ಅಮೆರಿಕದ ಶಸ್ತ್ರಾಸ್ತ್ರಗಳು ಮತ್ತು ಸ್ಫೋಟಕಗಳು ಪತ್ತೆಯಾಗಿವೆ. ದೇಶದ ವಿರುದ್ಧ ಸೀಕ್ರೆಟ್ ಆಗಿ ಕೆಲಸ ಮಾಡೋರೆ ಇದನ್ನ ಇಟ್ಕೊಂಡಿದ್ರು, ದೇಶದ್ರೋಹಿಗಳು ಅಂತ ಸೀಸ್ ಮಾಡಿದೀವಿ ಅಂತ ಹೇಳಲಾದ ಫೋಟೋಗಳನ್ನು ತೋರಿಸ್ತಾ ಇದ್ದಾರೆ. ಇದಕ್ಕೂ ಮುನ್ನ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ ಕೂಡ ಇಲ್ಲಿರೋ ಪ್ರತಿಭಟನಾಕಾರರಿಗೆ ಹೊರ ರಾಷ್ಟ್ರಗಳಿಂದ ಆರ್ಡರ್ ಬರ್ತಾ ಇದೆ, ಅದರ ವಾಯ್ಸ್ ರೆಕಾರ್ಡಿಂಗ್ಸ್ ನಮ್ಮ ಬಳಿ ಇದೆ ಅಂತ ಹೇಳಿಕೆ ಕೊಟ್ಟಿದ್ರು. ಇನ್ನು ಇರಾನ್ ಉದ್ವಿಗ್ನತೆಯ ಬಿಸಿ ಈಗ ಭಾರತಕ್ಕೂ ತಟ್ಟಿದೆ. ಭಾರತದ ಬಾಸ್ಮತಿ ರೈಸ್ಗೆ ಇರಾನ್ ಅತಿ ದೊಡ್ಡ ಮಾರ್ಕೆಟ್. ಆದ್ರೀಗ ಯುದ್ಧದ ಭೀತಿಯಿಂದ ಬಾಸ್ಮತಿ ಅಕ್ಕಿಯ ಶಿಪ್ಮೆಂಟ್ಸ್ ಮತ್ತು ಪೇಮೆಂಟ್ಸ್ಗೆ ಅಡಚಣೆಯಾಗ್ತಿದೆ. ಹೀಗಾಗಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಭಾರತೀಯ ರಫ್ತುದಾರರು ಇರಾನ್ಗೆ ಅಕ್ಕಿ ಕಳಿಸೋದನ್ನ ಸ್ಟಾಪ್ ಮಾಡಿದ್ದಾರೆ ತಾತ್ಕಾಲಿಕವಾಗಿ. ಮತ್ತೊಂದು ಕಡೆ ದೇಶದಲ್ಲಿ ಉಗ್ರರು ಬಾಲ ಬಿಚ್ಚಿದ್ದಾರೆ ಮತ್ತೆ. ಹೀಗಾಗಿ ಜಮ್ಮು ಕಾಶ್ಮೀರದಲ್ಲಿ ಮತ್ತೊಂದು ದೊಡ್ಡ ಕಾರ್ಯಾಚರಣೆ ಶುರುವಾಗಿದೆ. ಗಡಿಯಲ್ಲಿ ಪಾಕಿಸ್ತಾನ ಡ್ರೋನ್ ಹಾರಿಸಿ ಪ್ರಚೋದನೆ ಕೊಟ್ಟಿತ್ತಲ್ಲ, ಅದರ ಬೆನ್ನಲ್ಲೇ ಈಗ ಪಾಕ್ ಉಗ್ರರು ಕೂಡ ಡೈರೆಕ್ಟ್ ಆಗಿ ಅಖಾಡಕ್ಕಿಳಿದಿದ್ದಾರೆ. ಕಾಶ್ಮೀರದ ಕಥುವಾದಲ್ಲಿ ನಮ್ಮ ಸೈನಿಕರು ಗಸ್ತು ತಿರುಗ್ತಾ ಇದ್ದಾಗ ಪಾಕ್ ಮೂಲದ ಜೈಷ್ ಎ ಮೊಹಮ್ಮದ್ ಉಗ್ರರು ಏಕಾಏಕಿ ಸೈನಿಕರ ಮೇಲೆ ಫೈರ್ ಮಾಡಿದ್ದಾರೆ. ಎಸ್, ಆ ಕಡೆ ಬಾರ್ಡರ್ನಿಂದ ಉಗ್ರರು ಬಂದು ಈ ಕಡೆಗೆ ಫೈರ್ ಮಾಡೋದು, ಇಂಟರ್ನ್ಯಾಷನಲ್ ಬಾರ್ಡರ್ ಅಥವಾ LOC ಹತ್ರ. ಆ ಕಡೆ ಇರೋ ಸೈನಿಕರು, ಸೋಕಾಲ್ಡ್ ಸೈನಿಕರು ಏನು ಮಾಡ್ತಿದ್ರು? ಮಣ್ಣು ತಿಂತಾ ಇದ್ರ? ಎಷ್ಟು ಅನ್ಪ್ರೊಫೆಷನಲ್ ನೋಡಿ. ಬಾರ್ಡರ್ನಲ್ಲಿ ಸೈನಿಕರು ಕುತ್ಕೊಂಡು ನೋಡೋದಂತೆ ಪಾಕಿಗಳು, ಪಾಕ್ ಸೈನಿಕರು, ಉಗ್ರರು ಬಂದು ಫೈರ್ ಮಾಡೋದಂತೆ ನಮ್ಮ ಸೇನೆ ಮೇಲೆ. ಆಹಾಹಾ, ಎಂತಹ ಮಹಾನ್ ಪೀಡೆ ರಾಷ್ಟ್ರ ಹುಟ್ಟುಬಿಡ್ತು ನಮ್ಮ ಪಕ್ಕದಲ್ಲಿ. ನಮ್ಮ ಸೇನೆ ಸುಮ್ಮನೆ ಕೂತಿಲ್ಲ, ತಕ್ಷಣ ದೊಡ್ಡ ಮಟ್ಟದ ಕೌಂಟರ್ ಆಪರೇಷನ್ ಲಾಂಚ್ ಮಾಡಿದೆ. ಆ ಭಾಗದಲ್ಲಿ ಭಾರಿ ಕಾಳಗ ನಡೀತಾ ಇದೆ. ಲೇಟೆಸ್ಟ್ ಮಾಹಿತಿ ಪ್ರಕಾರ ಜೈಷ್ ಉಗ್ರ ಸಂಘಟನೆಯ ಕಮಾಂಡರ್ ಸೇರಿ ಹಲವು ಉಗ್ರರು ನಮ್ಮ ಸೇನೆಯ ಬಲೆಗೆ ಬಿದ್ದಿದ್ದಾರೆ ಅನ್ನೋ ಮಾಹಿತಿ ಇದೆ. ಸುತ್ತುವರೆದಿದ್ದಾರೆ ಆ ಉಗ್ರರನ್ನ ನಮ್ಮ ಸೇನೆ. ಸರ್ಚ್ ಮತ್ತು ಕಾರ್ಡನ್ ಆಪರೇಷನ್ ಮೂಲಕ ಇಡೀ ಏರಿಯಾವನ್ನ ಜರಡಿ ಹಿಡಿದು ಶೋಧಿಸ್ತಾ ಇದ್ದಾರೆ. ಆಪರೇಷನ್ ಆನ್, ಉಗ್ರರ ಬೇಟೆ ಆನ್ ನಡೀತಾ ಇದೆ, ಸೇನೆ ಮಾಹಿತಿ ಕೊಟ್ಟಿದೆ. ಸೇಮ್ ಟೈಮ್ ಉಗ್ರಗಾಮಿಗಳನ್ನ ಮಟ್ಟ ಹಾಕೋ ಜೊತೆಗೆ ಆ ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದ ಒಳಗಿನ ಶತ್ರುಗಳ ಮೇಲೂ ಕೂಡ ಆಪರೇಷನ್ ನಡೀತಾ ಇದೆ. ಸರ್ಕಾರಿ ಸಂಬಳ ತಗೊಂಡು, ಟ್ಯಾಕ್ಸ್ ಪೇಯರ್ಸ್ ಮನಿಯಲ್ಲಿ ಸಂಬಳ ತಗೊಂಡು ಪಾಕ್ ಮೂಲದ ಲಷ್ಕರ್ ಮತ್ತು ಹಿಜ್ಬುಲ್ ಉಗ್ರರೊಂದಿಗೆ ಲಿಂಕ್ ಇಟ್ಕೊಂಡಿದ್ದ 5 ಸರ್ಕಾರಿ ನೌಕರರನ್ನ ವಜಾ ಮಾಡಲಾಗಿದೆ. ಇವರನ್ನ ಶಿಕ್ಷಕ Mohammad Isfaq, lab technician Tariq Ahmad Shah, assistant lineman Bashir Ahmad Mir, ಅರಣ್ಯ ಇಲಾಖೆಯ ಫೀಲ್ಡ್ ಆಫೀಸರ್ ಫಾರೂಕ್ ಅಹಮದ್ ಭಟ್ ಹಾಗೆ ಆರೋಗ್ಯ ಇಲಾಖೆಯ ಡ್ರೈವರ್ ಮೊಹಮ್ಮದ್ ಯೂಸುಫ್ ಅಂತ ಗುರುತಿಸಲಾಗಿದೆ. ಬೀದಿ ನಾಯಿಗಳ ಹಾವಳಿಗೆ ಸುಪ್ರೀಂ ಕೋರ್ಟ್ ಮತ್ತೆ ಕೆಂಡಾಮಂಡಲವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ತೀವ್ರ ತರಾಟೆಗೆ ತಗೊಂಡಿದೆ. ಇದು 1950ರಿಂದಲೂ ಇರುವ ಹಳೆ ಸಮಸ್ಯೆ. ಸಂಸತ್ನಲ್ಲೂ ಚರ್ಚೆಯಾಗಿತ್ತು, ಪರಿಹಾರ ಸಿಕ್ಕಿಲ್ಲ. ಈಗಿದು 1000 ಪಟ್ಟು ಜಾಸ್ತಿ ಆಗಿದೆ ಅಂತ ಹೇಳಿದೆ. ಸರ್ಕಾರಗಳ ಸಂಪೂರ್ಣ ವೈಫಲ್ಯ ಅಂತ ಕಿಡಿಕಾರಿದೆ. ಸುಮ್ಮನಿರಲ್ಲ, ನಾಯಿ ಕಚ್ಚಿ ಯಾರೇ ಸತ್ರು ಸರ್ಕಾರವೇ ಹೊಣೆ. ಗಂಡಸು ಹೆಂಗಸು ಮಗು ಯಾರೇ ಪ್ರಾಣ ಬಿಟ್ಟರು ಭಾರಿ ದಂಡ ಹಾಕ್ತೀವಿ, ಮೃತರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ನಿಮ್ಮನ್ನು ಬಿಡಲ್ಲ ಅಂತ ಹೇಳಿ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡಿದೆ ಕೋರ್ಟ್, ನಾಯಿಗಳ ಮೇಲೆ ಸಿಟ್ಟು ಮಾಡಿಕೊಂಡು. ಅಷ್ಟು ಮಾತ್ರ ಅಲ್ಲ, ಬೀದಿ ನಾಯಿಗಳಿಗೆ ಆಹಾರ ಕೊಡೋರಿಗೂ ಕೂಡ ಕೋರ್ಟ್ ಜಾಡಿಸಿದೆ. ಅಷ್ಟು ಪ್ರೀತಿ ಇದ್ರೆ ಅವುಗಳನ್ನ ನಿಮ್ಮ ಮನೆ ಕರ್ಕೊಂಡು ಹೋಗಿ ಮಕ್ಕಳ ಥರ ನೋಡ್ಕೊಳ್ಳಿ ಅಂತ ಹೇಳಿದೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಹೇಳ್ತಿರೋ ನಿಜ ಕೂಡ ಹೌದು. ನಾವು ಪ್ರವಾಸೋದ್ಯಮ ಇಂಪ್ರೂವ್ ಆಗಬೇಕು ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಈ ತರ ಇಲ್ಲಿ ನಾಯಿಗಳ ಸೇನೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಸಿಕ್ ಸಿಕ್ಕಲ್ಲಿ. ಮೊದಲೇ ನಮ್ಮ ದೇಶದಲ್ಲಿ ಕತ್ತಲಾದ್ಮೇಲೆ ಪುರುಷರು ಕೂಡ ಓಡಾಡೋಕ್ಕೆ ಭಯ ಪಡೋ ವಾತಾವರಣ ಸುಮಾರು ಜಾಗಗಳಲ್ಲಿರುತ್ತೆ, ಎಲ್ಲ ಕಡೆ ಅಲ್ಲದೆ ಹೋದರೂ ಕೂಡ. ಅದರಲ್ಲಿ ಮಹಿಳೆಯರಂತೂ ಭಾರತೀಯರೇ ಹೆದರ್ಕೋಬೇಕು. ಅಂಥದ್ರಲ್ಲಿ ವಿದೇಶಿ ಮಹಿಳೆಯರು, ಮಕ್ಕಳು ಪದೇ ಪದೇ ಕ್ರೈಮ್ಸ್ ಆಗ್ತಾ ಇದೆ. ಈ ಅವಾಂತರಕ್ಕೆ ಈ ನಾಯಿಗಳ ಕಾಟ ಕೂಡ ಸೇರ್ಕೊಂಡ್ಬಿಟ್ರೆ ಮುಗೀತು, ಭಾರತದ ಕಡೆ ಮುಖನೂ ಹಾಕಕ್ಕೆ ಇಷ್ಟಪಡೋದಿಲ್ಲ ಯಾರು ಕೂಡ. ಇನ್ನು ಕಾಂಗ್ರೆಸ್ನ ಅಧಿನಾಯಕ ರಾಹುಲ್ ಗಾಂಧಿ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರನ್ನ ಕೂಡ ಮೀಟ್ ಮಾಡಿದ್ದಾರೆ. ತಮಿಳುನಾಡಿನ ನೀಲಗಿರಿ ಜಿಲ್ಲೆಯ ಶಾಲಾ ಕಾರ್ಯಕ್ರಮಕ್ಕೆ ಹೋಗ್ತಿರುವಾಗ ಮಾರ್ಗ ಮಧ್ಯೆ ಮೈಸೂರು ಏರ್ಪೋರ್ಟ್ನಲ್ಲಿ ರಾಹುಲ್ ಕೆಲ ನಿಮಿಷಗಳ ಕಾಲ ಇದ್ರು. ಆ ಗ್ಯಾಪ್ ಅಲ್ಲಿ ಇಬ್ಬರನ್ನು ಚೂರು ಮಾತಾಡ್ಸೋಣ ಅಂತ ಮಾತಾಡಿಸಿದ್ದಾರೆ. ಈ ಮೂಲಕ ನಾಯಕತ್ವ ಬದಲಾವಣೆ ಕೂಗು ಶಾಂತವಾಗ್ತಿರೋ ಹೊತ್ತಲ್ಲಿ ಈ ಭೇಟಿ ಮಹತ್ವ ಪಡ್ಕೊಳ್ತಾ ಇದೆ. ಗುಡ್ಲೂರಿಗೆ ಹೋಗ್ತಾ ಇದ್ರು, ತಮಿಳುನಾಡಿಗೆ ದಾರಿ ಮಧ್ಯೆ ಭೇಟಿಯಾಗಿದ್ದಾರೆ ಅಷ್ಟೇ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಏನೇ ತೀರ್ಮಾನ ಇದ್ರೂ ಹೈಕಮಾಂಡ್ ಮಾಡುತ್ತೆ ಅಂತ ಮತ್ತೆ ಹಳೆ ಕ್ಯಾಸೆಟ್ ಪ್ಲೇ ಮಾಡಿದ್ದಾರೆ. ಜನವರಿ 14ಕ್ಕೆ ವಿಶೇಷ ಸಚಿವ ಸಂಪುಟ ಸಭೆ ಇದೆ, ಅಲ್ಲಿ ಸಂಪುಟ ಪುನರಚನೆ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ. ಇದೇ ಸಭೆಯಲ್ಲಿ ನರೇಗಾ ಬದಲಿಗೆ ಕೇಂದ್ರ ಸರ್ಕಾರ ತಂದಿರೋ ಜಿ ರಾಮ್ ಜಿ ಕಾಯ್ದೆ ಬಗ್ಗೆ ಚರ್ಚಿಸೋಕೆ ವಿಧಾನಮಂಡಲ ವಿಶೇಷ ಅಧಿವೇಶನಕ್ಕೆ ದಿನಾಂಕ ನಿಗದಿ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಬೆಂಗಳೂರಲ್ಲಿ ಬಾಂಗ್ಲಾ ಪರ ಘೋಷಣೆ ಕೂಗಿದ್ದ ಮಹಿಳೆಯನ್ನ ಹೆಬ್ಬಗೋಡಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಮಹಿಳೆಯನ್ನ ಶರ್ಬಾನು ಖತನ್ ಅಂತ ಗುರುತಿಸಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಹುಲಿಮಂಗಲದಲ್ಲಿ ಅಕ್ರಮ ವಲಸಿಗರ ತೆರವು ಮಾಡ್ತಿದ್ದ ವೇಳೆ ಮಹಿಳೆ ಬಾಂಗ್ಲಾ ಪರ ಘೋಷಣೆ ಕೂಗಿದ್ದಳು. ಸದ್ಯ ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಮತ್ತೊಂದು ಕಡೆ ಮಂಗಳೂರಲ್ಲಿ ಅಕ್ರಮ ವಲಸಿಗ ಅಂತ ಹೇಳಿ ಶಂಕಿಸಿ ಜಾರ್ಖಂಡ್ ಮೂಲದ ಕಾರ್ಮಿಕರೊಬ್ಬರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಲಾಗಿದೆ. ಇವ್ರನ್ನ ದಿಲ್ಜನ್ ಅನ್ಸಾರಿ ಅಂತ ಗುರುತಿಸಲಾಗಿದೆ. ಡಾಕ್ಯುಮೆಂಟ್ ತೋರಿಸುವಂತ ನಾಲ್ವರು ಯುವಕರ ಗುಂಪು ಹಲ್ಲೆ ಮಾಡಿದೆ. ಈ ಜಗಳದಲ್ಲ ಮೇಲೆ ಸ್ಥಳೀಯ ಮಹಿಳೆಯೊಬ್ಬರು ಮಧ್ಯಪ್ರವೇಶ ಮಾಡಿದ ಮೇಲೆ ಆ ಯುವಕರು ಪರಾರಿಯಾಗಿದ್ದಾರೆ ಹೊಡೆದವರು. ಸದ್ಯ ಹಲ್ಲೆಗೊಳಗಾಗಿರೋ ಕಾರ್ಮಿಕರಿಗೆ ಚಿಕಿತ್ಸೆ ಕೊಡಲಾಗ್ತಿದೆ. ಈ ನಾಲ್ವರು ಯುವಕರನ್ನ ಸಾಗರ್, ಧನುಷ್, ಲಾಲು, ರತೀಶ್ ಮತ್ತು ಮೋಹನ್ ಅಂತ ಗುರುತಿಸಲಾಗಿದೆ. ಪೊಲೀಸರು ಹುಡುಕ್ತಿದ್ದಾರೆ ಅವ್ರನ್ನ. ಯಾರು ಕಾನೂನು ಕೈಗೆ ತಗೊಳಕ್ ಹೋಗಬೇಡಿ, ಡೌಟ್ ಇದ್ರೆ ಪೊಲೀಸರಿಗೆ ಮಾಹಿತಿ ಕೊಡಿ. ಬಾಂಗ್ಲಾ ವಲಸಿಗರು ಸುಮಾರು ಜನ ಇದ್ದಾರೆ, ಡೌಟ್ ಇದ್ರೆ ನೀವು ಆಕ್ಷನ್ ತಗೊಳಕ್ಕಾಗೋದಿಲ್ಲ, ಪೊಲೀಸರಿಗೆ ಮಾಹಿತಿ ಕೊಡಿ, ಅವ್ರು ಬಂದು ಚೆಕ್ ಮಾಡಿ ಅದೇನು ಮಾಡಬೇಕು ಅದು ಆಕ್ಷನ್ ಆಮೇಲೆ ತಗೊಳ್ತಾರೆ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬಹುನಿರೀಕ್ಷಿತ ಟಾಕ್ಸಿಕ್ ಸಿನಿಮಾ ಟೀಸರ್ಗೆ ರಿಲೀಫ್ ಸಿಕ್ಕಿದೆ. ಈ ಟೀಸರ್ನಲ್ಲಿ ಅಶ್ಲೀಲ ದೃಶ್ಯ ಇದೆ, ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳಿ ದೂರುಗಳು ಬಂದಿವೆ ಅಂತ ಹೇಳಿ ಈಗ ದೂರು ದಾಖಲಾಗಿತ್ತಲ್ಲ, ಮಹಿಳಾ ಆಯೋಗದವರು, ಆಮ್ ಆದ್ಮಿ ಪಾರ್ಟಿಯವರು ಎಲ್ಲ ತಕರಾರು ಶುರು ಮಾಡಿದ್ರಲ್ಲ. ಮಹಿಳಾ ಆಯೋಗ ಸೆನ್ಸಾರ್ ಮಂಡಳಿಗೂ ಪತ್ರವನ್ನು ಬರೆದಿದ್ರು. ಅದರ ಬೆನ್ನಲ್ಲೇ ಸೆನ್ಸಾರ್ ರೂಲ್ಸ್ ಯೂಟ್ಯೂಬ್ ವಿಡಿಯೋಗೆ ಅನ್ವಯ ಆಗಲ್ಲ, ಅಲ್ಲಿ ಸರ್ಟಿಫಿಕೇಟ್ ಬೇಕು ಅಂತ ಇಲ್ಲ ಯೂಟ್ಯೂಬ್ನಲ್ಲಿ ಹಾಕಕ್ಕೆ, ನಮಗಿದು ಸಂಬಂಧ ಪಡಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಸೆನ್ಸಾರ್ ಮಂಡಳಿ ಹೇಳಿದೆ. ಹಾಗಂತ ಮೂವಿಗೆ ಎ ಸರ್ಟಿಫಿಕೇಟ್ ಬರದೇ ಇಲ್ಲ ಅಂತಲ್ಲ, ಅದರ ದೃಶ್ಯಗಳನ್ನು ನೋಡಿಕೊಂಡು ಆಮೇಲೆ ಸೆನ್ಸಾರ್ ಮಂಡಳಿ ತೀರ್ಮಾನ ಮಾಡುತ್ತೆ. ಥಿಯೇಟ್ರಲ್ಲಿ ರಿಲೀಸ್ ಆಗೋ ಅಥವಾ OTT release ಆಗೋ ಮೂವಿಗೆ, ಫುಲ್ ಮೂವಿಗೆ ಆಮೇಲೆ ಸೆನ್ಸಾರ್ ಮಂಡಳಿ ನೋಡಿಕೊಂಡು ಅದರಲ್ಲಿ ಟೀಸರಲ್ಲಿ ತೋರಿಸಿದಲ್ಲ ಇಟ್ಟಿದ್ದಾರಾ, ರಿಮೂವ್ ಮಾಡಿದಾರಾ ಅಥವಾ ಇನ್ನೇನಿದೆ ಎಲ್ಲ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ. ಈ ಟೀಸರ್ಗೆ ಎ ಸರ್ಟಿಫಿಕೇಟ್ ಅಂತ ಕೊಡೋಕೆ ನಾವು ಬರೋದಿಲ್ಲ, ನಮ್ಮ ವ್ಯಾಪ್ತಿಲಿ ಬರಲ್ಲ, ಯೂಟ್ಯೂಬಲ್ಲಿ ಬಂದಿರೋದು ಅಂತ ಹೇಳಿದ್ದಾರೆ ಅವರು. ಇನ್ನೊಂದು ಕಡೆ ಇದೇ ಟಾಕ್ಸಿಕ್ ಮೂವಿ ಟೀಸರ್ ವಿರುದ್ಧ ಸೆನ್ಸಾರ್ ಮಂಡಳಿಗೆ ಮತ್ತೊಂದು ದೂರು ದಾಖಲಾಗಿದೆ. ಅಶ್ಲೀಲ ದೃಶ್ಯ ಇದೆ, ಈ ಟೀಸರ್ ಸಾಮಾಜಿಕ ನೈತಿಕತೆಯನ್ನ ಮೀರಿದೆ, ದೃಶ್ಯಗಳನ್ನ ಕಟ್ ಮಾಡಬೇಕು ಹಾಗೂ ಚಿತ್ರದ ನಿರ್ದೇಶಕ ನಿರ್ಮಾಪಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ನಟ ಯಶ್ ಹುಟ್ಟುಹಬ್ಬಕ್ಕೆ ಬ್ಯಾನರ್ ಹಾಕಿದ್ದವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಗಾಲ್ಫ್ ಕ್ಲಬ್ ಮುಂಭಾಗ ರಸ್ತೆಯಲ್ಲಿ ಅನುಮತಿ ಇಲ್ಲದೆ ಬ್ಯಾನರ್ ಕಟ್ಟಲಾಗಿತ್ತು. ಈ ಬಗ್ಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಧಿಕಾರಿಗಳು ದೂರು ಕೊಟ್ಟಿದ್ರು. ಹೀಗಾಗಿ ವೇಣು ಕ್ರಿಯೇಷನ್ಸ್ ಸಂಸ್ಥೆ ವಿರುದ್ಧ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಇನ್ನು ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ರೆಡ್ಡಿ ಒಡೆತನದ ಕಂಪನಿಗಳು ಕರ್ನಾಟಕ ಆಂಧ್ರ ಗಡಿ ಅತಿಕ್ರಮಣ ಮಾಡಿರೋದು ತನಿಖೆಯಲ್ಲಿ ಸಾಬೀತಾಗಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ನೇತೃತ್ವದಲ್ಲಿ ತನಿಖೆ ನಡೆದಿತ್ತು. ಅಕ್ರಮ ಗಣಿಗಾರಿಕೆ, ಅಕ್ರಮ ಅದಿರು ಸಾಗಾಟ, ಪರಿಸರದ ಮೇಲಾದ ಪರಿಣಾಮ ಮತ್ತು ಕರ್ನಾಟಕ ಆಂಧ್ರ ಪರ್ಮಿಟ್ ದುರ್ಬಳಕೆ ಬಗ್ಗೆ ತನಿಖೆ ನಡೆಸಲಾಗಿತ್ತು. ಈಗ ಸಾಬೀತಾಗಿದೆ. ಶೀಘ್ರ ಸಮಿತಿ ಕೋರ್ಟ್ಗೆ ವರದಿ ಕೊಡುತ್ತೆ. ಹೀಗಾಗಿ ರೆಡ್ಡಿಗೆ, ಜನಾರ್ದನ ರೆಡ್ಡಿಗೆ ಮತ್ತೆ ಈ ಕೇಸ್ನಲ್ಲಿ ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಇನ್ನು ಸದ್ಯ ಭಾರತ ಪ್ರವಾಸದಲ್ಲಿರೋ ಜರ್ಮನ್ ಚಾನ್ಸಲರ್ ಫ್ರೆಡ್ರಿಕ್ ಮರ್ಜ್ ಗುಜರಾತ್ ಬಳಿಕ ಬೆಂಗಳೂರು ಪ್ರವಾಸ ಕೈಗೊಂಡಿದ್ದಾರೆ. ಬೆಂಗಳೂರಿಗೆ ಬಂದಿಳಿತಾ ಇದ್ದ ಹಾಗೆ ಮರ್ಜ್ರನ್ನ ಸಚಿವ MB Patil ಆತ್ಮೀಯವಾಗಿ welcome ಮಾಡಿಕೊಂಡ್ರು. ನಂತರ ಮರ್ಜ್ ಬೆಂಗಳೂರಿನ ಆಡುಗೋಡಿಯಲ್ಲಿರೋ ಬಾಷ್ ಕ್ಯಾಂಪಸ್ಗೆ ಭೇಟಿ ಕೊಟ್ಟಿದ್ದಾರೆ. ಜರ್ಮನ್ ಮೂಲ ಅಲ್ವಾ ಕಂಪನಿದು. ಅಲ್ಲದೆ ನ್ಯಾನೋ ಸೈನ್ಸ್ ಮತ್ತು ಎಂಜಿನಿಯರಿಂಗ್ ಸೆಂಟರ್ಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಲಕ್ಕುಂಡಿಯಲ್ಲಿ ಮತ್ತಷ್ಟು ವಸ್ತುಗಳು ಸಿಕ್ಕಿವೆ. ಚಿನ್ನ ಸಿಕ್ಕಿ ಬಹಳ ಕುತೂಹಲ ಮೂಡಿಸಿತ್ತಲ್ಲ, ಈಗ ಮತ್ತಷ್ಟು ಬೆಲೆ ಬಾಳೋ ಪುರಾತನ ವಸ್ತುಗಳು. ಇದೇ ಗ್ರಾಮದ ಬಸಪ್ಪ ಬಡಿಗೇರ್ ಅನ್ನೋರಿಗೆ ಹವಳ, ನೀಲಮಣಿ, ಸ್ಫಟಿಕ, ಬಿಳಿ ಹವಳ ಸೇರಿ ಹಲವು ವಸ್ತುಗಳು ಸಿಕ್ಕಿವೆ. ಈ ಬಸಪ್ಪ ಗಡಿಗೇರ ಲಕ್ಕುಂಡಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಶೋಧ ನಡೆಸ್ತಾನೆ ಇದ್ದಾರೆ. ಈ ಹಿಂದೆ ಕೂಡ ಸಿಕ್ಕಿದ್ವು, ಅವುಗಳೆಲ್ಲ ಸರ್ಕಾರ ಕೊಟ್ಟಿದ್ರು. ಈಗ ಮತ್ತೆ ಅವ್ರ ಕೈಗೆ ಸಿಕ್ಕಿದಾವೆ. ಇಲ್ಲಿ ಗ್ರಾಮದಲ್ಲಿ ಜನರಿಗೆ ಮನೆ ಮನೆಯಲ್ಲೂ ಕೂಡ ಏನಾದ್ರು ಒಂದು ಸಿಗುತ್ತೆ. ಇಲ್ಲಿ ಅಪರೂಪದ.